ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ರೂಮಿಗೆ ಯಾವುದಾದ್ರೂ ಹೊಸ ಕುರಿಗಳು ಬಂದಿದ್ದರೆ ವೀಡಿಯೋ ಮಾಡು ಅಂತಂದು ಹೇಳಿದರೆ, ಇವತ್ತು ಹೊಸ ಕುರಿಗಳು ಬಂದಿದ್ದಾವು. ರೂಮಿಗೆ ಹೊಸ ಹೊಸ ಕುರಿಗಳು ಬಂದಿರ್ತಾವು. ಈ ಒಂದು ವಿಡಿಯೋದಲ್ಲಿ ಎಲ್ಲ ಕುರಿಗಳನ್ನು ತೋರಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ನಾನು ಪದೇ ಪದೇ ಕ್ಷಮೆ ಕೇಳ್ತಾ ಇದ್ದೀನಿ. ಕಾಲು ತುಂಬ ಜನ ಮಾಡ್ತಾಯಿದ್ದೀರಾ, ಕಾಲ್ ರಿಸೀವ್ ಮಾಡೋಕ್ಕಾಗ್ತಿಲ್ಲ. ನನ್ನ ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ದಯವಿಟ್ಟು ಬೇಜಾರಾಗಬೇಡ್ರಿ. ಯಾಕಂದರೆ ಸಣ್ಣ ಪುಟ್ಟ ನಮಗೂ ಕೆಲಸಗಳಿರ್ತಾವಲ್ಲ, ಕೆಲಸ ಮಾಡಬೇಕಾದ್ರೆ ನಾನು ಮೊಬೈಲ್ ಸೈಲೆಂಟ್ ಇಕ್ಕಿರ್ತೀನಿ. ಹಂಗಾಗಿ ಕಾಲ್ ರಿಸೀವ್ ಮಾಡಿ ಮಾತಾಡೋಕ್ಕಾಗಿರಂಗಿಲ್ಲ. ದಯವಿಟ್ಟು ಯಾರು ಕೂಡ ಬೇಜಾರಾಗಬೇಡ್ರಿ. ನನಗೆ ಕಾಲ್ ಮಾಡ್ಕೊತ ಇರ್ರಿ, ನಾನು ರಿಸೀವ್ ಮಾಡ್ತೀನಿ, ರೆಸ್ಪಾನ್ಸ್ ಮಾಡ್ತೀನಿ. ಇವರು ರೆಸ್ಪಾನ್ಸ್ ಮಾಡೋಂಗಿಲ್ಲ, ಏನಿಲ್ಲ, ಕಾಲ್ ಮಾಡಿದ್ರು ಕೂಡ ಏನೂ ರೆಸ್ಪಾನ್ಸ್ ಮಾಡೋಂಗಿಲ್ಲ ಅಂತಂದು ಯಾರು ಬೇಜಾರಾಗಬೇಡ್ರಿ. ಹಾಗಾಗಿ ಮತ್ತು ಹೊಸ ಹೊಸ ಒಳ್ಳೆ ಒಳ್ಳೆ ಕುರಿಗಳು ಬಂದಿದ್ದಾವು. ಯಾರಾದರೂ ಕಟ್ಟೋರಿದ್ರೆ ಕಟ್ಕೊಳ್ರಿ. ನಿಮ್ಮವು ಯಾವಾದರೂ ಕೊಡೋವಿದ್ರು ನಮಗೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ನೋಡಿರಿ, ಇದು ಒಂದು ಎಂಟಲ್ಲು ಚೆನ್ನಾಗಿದೆ ಕುರಿ. ಇದನ್ನು ಬೇಕಾದರೆ ನೋಡಿರಿ, ಕಾಲ್ ಮಾಡ್ಕೊಳ್ರಿ, ಕೊಡ್ತೀವಿ. ಮತ್ತು ಇದು ಒಂದು ನೋಡಿರಿ, ಮರಿ ಕುರಿಯಲ್ಲಿತ್ತು, ಎರಡಲ್ಲಿಗೆ ಬಂದಿದೆ ಕುರಿ. ಇದು ತುಂಬ ತುಂಬ ಚೆನ್ನಾಗಿದೆ ಕುರಿ ನೋಡಿರಿ, ಸೈಜು ಗೀಜು ಚೆನ್ನಾಗಿದೆ ಇದು. ಇದನ್ನು ಕೂಡ ಕೊಡೋದಿದೆ. ಅದೇ ರೀತಿ ನೋಡಿರಿ, ಇದು ಒಂದು ಮರಿ ಕುರಿ, ಹಾಲಲ್ಲು ಹಾಲಲ್ಲು ಹಾಲಲ್ಲಿ ಅಂತಿರಲ್ಲ ನೋಡಿರಿ, ಇದು ಹಾಲಲ್ಲಿ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ. ಇನ್ನು ಅಲ್ಲಿಗೆ ಇನ್ನೊಂದು 3 ತಿಂಗಳು ಹೋಗೋ ಲೆಕ್ಕಕ್ಕೆ ಇದೆ. ಯಾರಾದರೂ ಕಟ್ಟೋರಿದ್ರೆ ಕಟ್ಬೋದು ನೋಡಿರಿ. ಅದೇ ರೀತಿ ಇದು ಒಂದು ಎಂಟಲ್ಲ, ಇದು ಗಡ್ಡೆ ಗಿಡ್ಡೆ ಇದನ್ನು ಚೆನ್ನಾಗೈತೆ ನೋಡಿರಿ. ಜಾತಿ ಗೀತಿ ಗಡ್ಡಿ ಚೆನ್ನಾಗೈತೆ, ಇದನ್ನು ಕೊಡ್ತೀವಿ. ಅದೇ ರೀತಿ ಇದು ಒಂದು ಎಂಟಲ್ಲು, ಇದ್ರದ್ದು ಆಟನೂ ಚೆನ್ನಾಗೈತೆ, ಸೈಜು ಚೆನ್ನಾಗೈತೆ. ತೂಕ ಮಾಡ್ಕೊಳೋರು ಯಾರಾದರೂ ಇದ್ದರೆ ತಗೊಂಡು ಕಟ್ಕೊಂಡು ತೂಕ ಮಾಡ್ಕೊಂಡು ಆಡಿಸ್ಕೋಬಹುದು. ಆಟನೂ ಚೆನ್ನಾಗೈತೆ ಇದು ಕುರಿದು, ಸೈಜು ಚಲೋ. ಸಿಡಿ ಅಂದರೆ ಸಿಡಿ ಆಡ್ತೈತಿ, ಕುಲ್ಲ ಅಂದ್ರೆ ಕುಲ್ಲ ಆಡ್ತೈತಿ. ಇದು ಒಂದು ಓಪನ್ನು, ಇದು ತಮಿಳ್ನಾಡಿಂದು. ತಮಿಳ್ನಾಡು ಸ್ಟೈಲ್ ಆಟ ಆಡೋ ಕುರಿಗಳನ್ನ ಯಾರಾದರೂ ಇಷ್ಟಪಡೋರಿದ್ದರೆ ಅವ್ರು ಕೂಡ ಈ ಕುರಿನ ಕಟ್ಕೋಬೋದು ನೋಡ್ರಿ. ತಮಿಳ್ನಾಡು ಏನು ಇಷ್ಟಪಡ್ತೀರಲ್ಲ, ಬರೀ ಕುಲ್ಲ ಆಡಿಸ್ಬೇಕು ಕುಲ್ಲ ಆಡಿಸ್ಬೇಕು ಅನ್ನೋದು ಅವ್ರಿಗೆ ನಡೀತೈತೆ ನೋಡಿರಿ. ಇದು ಒಂದು ಎರಡಲ್ಲು, ಇದು ಒಂದು ಎರಡಲ್ಲು. ಇದು ಇವಾಗ ಬಂದಿದೆ ಎರಡಲ್ಲಿಗೆ, ಇದೇನು ಭಾಳ ದಿವಸ ಆಗಿಲ್ಲ ಬಂದು, ಇವಾಗ ಬಂದಿದೆ. ಇದನ್ನು ಕೊಡ್ತೀವಿ ನೋಡಿರಿ. ಇದು ಒಂದು ಎರಡಲ್ಲು, ಇದನ್ನು ಚೆನ್ನಾಗಿದೆ. ಇದು ಇವಾಗ ಬಂದಿದೆ, ಇದು ಕೂಡ ಕೊಡೋದೆ ನೋಡಿರಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ರಿ. ಇದು ನಮ್ಮ ಮನೆ ಮರಿ, ಪ್ರತಿ ವಿಡಿಯೋದಲ್ಲಿ ಇದು ಈ ಕುರಿ ನೋಡ್ತಾ ಇರ್ತೀರ. ನೋಡಿರಿ, ಈ ವಿಡಿಯೋದಲ್ಲಿ ನೋಡಿರಿ ಏನಾದರೂ ಚೇಂಜ್ ಆಗಿದೆಯಾ, ತೂಕ ಇಳಿದಿದೆಯಾ. ಇದು ಒಂದು ಆರಲ್ಲು, ಇದು ಗ್ಯಾರಂಟಿ ಕುರಿ, ಪ್ಲಸ್ ಆರಲ್ಲಲ್ಲಿ ಕಣ ಆಗಿರೋ ಕುರಿ, ಸದ್ಯ ರನ್ನಿಂಗ್ ಇರೋ ಕುರಿ. ತಗೊಂಡು ಕಣಕ್ಕೆ ಹಾಕಿದ್ರೆ ಒಂದು 100 ಹೊಡೆತಕ್ಕೇನು ಕಮ್ಮಿ ಆಡಲ್ಲ ಕುರಿ, ಭಾರಿ ಮಂಡ. ಯಾರಾದರೂ ಕಟ್ಟೋರಿದ್ರೆ ಕಟ್ಕೋಬೋದು. ಇದರ ಫೋಟೋ ವೀಡಿಯೋ ಎಲ್ಲ ಸಿಗ್ತಾವು, ಬೇಕಾದರೆ ಹಾಕು ಅಂದರೆ ಹಾಕ್ತೀನಿ.
ಚೆನ್ನಾಗಿದೆ ಆಟ. ಕುರಿ ಸ್ವಲ್ಪ ಮಂಡ, ಎಂಥ ಹೊಡೆತ ಬಿದ್ದರೂ ಹೋಗಲ್ಲ. ಏನಪ್ಪ ಮಕ ಕೊಳ್ಳಿದ್ದಂಗೆ ಒಂದು ಹೊಡೆತ ಎರಡು ಹೊಡೆತಕ್ಕೆ ಹೋದರೆ ಹೋಗಬೇಕು. ಕುರಿ ಏನಾದರೂ ಹತ್ತಿಗೆ ಅಂದರೆ ಮಾತ್ರ ತುಂಬ ಚೆನ್ನಾಗಿ ಆಡುತ್ತೆ ನೋಡಿರಿ. ಅದೇ ರೀತಿ ಇದು ಒಂದು ಎಂಟಲ್ಲ, ಇದು ಕೊಡೋದೆ. ಅದೇ ರೀತಿ ನೋಡಿರಿ, ಇದು ಒಂದು ಎಂಟಲ್ಲು. ಇದು ಎಂಟಲ್ಲಲ್ಲಿ ಮೊನ್ನೆ ದುರ್ಗದ ಹತ್ರ ಒಂದು ಕಣದಲ್ಲಿ 4ನೇ ಪ್ಲೇಸ್ ಆಗಿದೆ ಕುರಿ. ಚೆನ್ನಾಗಿ ಆಡಿ ಪ್ಲೇಸ್ ಆಗಿದೆ. ಕುರಿ ಚೆನ್ನಾಗಿದೆ. ಒಂದು ಸ್ವಲ್ಪ ತೂಕ ಒಂದು ಸ್ವಲ್ಪ ಕೆಟ್ಟಿದೆ, ಹೌದಾ ಇಲ್ಲ ನನಗೆ. ಕುರಿ ಮಾತ್ರ ಗಡ್ಡಿ ಗಿಡ್ಡಿ ಎಲ್ಲ ತುಂಬ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ದರೆ ಕಟ್ಕೊಳ್ಳಿ. ಇಂಥ ಕುರಿಗಳು ನೋಡಿರಿ, ಚೆನ್ನಾಗಿದಾವೆ ಕುರಿಗಳು. ಬಂದಿರ್ತಾರೆ ರೂಮಿಗೆ, ಕಟ್ಕೋಬೋದು ನೀವು. ಅದೇ ರೀತಿ ನೋಡಿರಿ, ಇದು ಒಂದು, ಇದು ಎಂಟಲ್ಲು ನೋಡಿರಿ, ಜಾತಿ ಗೀತಿ ಎಲ್ಲ ನೀಟಿದೆ ಕುರಿ. ಇದ್ರದ್ದು ಕೂಡ ಆಟ ಚೆನ್ನಾಗಿದೆ. ಇದ್ರದ್ದು ವೀಡಿಯೋಗಳೆಲ್ಲ ಸಿಗ್ತಾವು ನಿಮಗೆ. ಯಾರಾದರೂ ಕಟ್ಟೋರಿದ್ದರೆ ಕಾಲ್ ಮಾಡ್ಕೊಳ್ಳಿ. ಮತ್ತು ನಾವು ವೀಡಿಯೋ ಮಾಡಿ ನಿಮಗೆ ಕುರಿ ಮಾರಿ ನಿಮ್ಮ ಹತ್ರ 20,000ದ ಕುರಿನ 40,000ಕ್ಕೆ ಮಾರಬೇಕಂತಂದೇನು ವೀಡಿಯೋ ಮಾಡ್ತಾಯಿರಲ್ಲ. ಕುರಿಗಳು ಬಂದಿರ್ತಾವಲ್ಲ, ಚೆನ್ನಾಗಿರೋ ಕುರಿಗಳು ಮಾಡ್ತಾಯಿರ್ತೀವಿ ಅಷ್ಟೇ. ಮತ್ತು ಅಣ್ಣ ನೀನು ಕುರಿ ಕೊಡಿಸಿದೆ, ಕುರಿ ಆಡಲಿಲ್ಲ ಓಡಲಿಲ್ಲ ಅಂತ ಹಂಗೆ ಹಿಂಗೆ ಅನ್ಬೇಡ್ರಿ. ನಾನು ನೋಡೇ ಕೊಡಿಸಿರ್ತೀನಿ ಕುರಿಗಳನ್ನ. ಏನೋ ಹೆಚ್ಚು ಕಮ್ಮಿ ಒಂದೊಂದು ಕಣದಲ್ಲಿ ಓಡೋಗ್ತಾವೆ, ಒಂದೊಂದು ಕಣದಲ್ಲಿ ಆಡ್ತಾವೆ, ಕಾಯ್ಬೇಕು. ನಮ್ಮ ಕುರಿಗಳನ್ನು ಕಾದರೆ ಮಾತ್ರ ಆಡೋದು. ಯಾಕಂದರೆ ನಮ್ಮ ರೂಮಿಗೆ ಬರುವ ಕುರಿಗಳು ಆಡಿ ಆಡಿ ರೇಡಿಯಾಗೆ ಬಂದಿರ್ತಾವೆ. ಕಾಯ್ಬೇಕು ಕುರಿಗಳನ್ನ. ನೀವು ಎಷ್ಟು ಕಾಯ್ತೀರೋ ನಮ್ಮ ರೂಮಲ್ಲಿ ಅಷ್ಟು ಆಡ್ತಾವೆ ಕುರಿಗಳು. ಇವತ್ತು ಆಡಿಲ್ಲ ಅಂದ್ರೆ ನಾಳೆ ಅಂದ್ರೆ ಪಕ್ಕ ಆಡ್ತಾವೆ. ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ನೀವು ಇವನ್ನ ತಗೊಳ್ರಿ, ಇದ್ರ ಕಣ ಹೊಡಿತೀರಂತ ನಾನು ಹೇಳಂಗಿಲ್ಲ. ಈ ಕುರಿ ಐತಲ್ಲ, ಇದು ನಂದು ಕುರಿ, ಇದು ನಾನು ಕೊಡಲ್ಲ. ಈ ಕುರಿನೂ ನಾನು ಕಣ ಹೊಡಿತಾರಂತ ಕೊಡಲ್ಲ. ಏನು ಗೊತ್ತಾ, ಆಡುತ್ತೆ ಅಂತ ಕೊಡ್ಬೋದು ಅಷ್ಟೇ, ಕಣ ಹೊಡಿತೈತಿ ಅಂತ ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ. ನಾನು ಹೇಳೋ ಕುರಿನ ನೀವು ತೊಗೊಂಡೋಗ್ರಿ, ಕಣ ಹೊಡಿತೈತಿ ಇದು ಅಂತಂದು ಆ ಕುರಿನ ನಾನು ಹೇಳ್ತೀನಿ, ವೀಡಿಯೋದಲ್ಲಿ ಮೆನ್ಷನ್ ಮಾಡಿ, ಇದು ಕಣ ಹೊಡಿಬೋದು ನೋಡಿರಿ ತೊಗೊಂಡ್ರಿ ಅಂತ ಅಂತೀನಲ್ಲ, ಅಂಥ ಕುರಿಗಳು ತೊಗೊಳ್ರಿ, ಅವು ನಾನು ಗ್ಯಾರಂಟಿ ಕೊಟ್ಟಿರ್ತೀನಿ. ಹಾಗೆ ಕುರಿಗಳು ಒಂದು ಟೈಮ್ ಆಡ್ತಾವು, ಒಂದು ಟೈಮ್ ಓಡ್ತಾವು. ಇವತ್ತು ಓಡೋಗಿರ್ಬೋದು, ನಾಳೆ ಕಣ ಆಗ್ತಾವೆ. ಅದೇ ರೀತಿ ನಿನ್ನೆ ಹಂಟಿಂಗ್ ಗ್ರೂಪ್ ಭೀಮಾ 3,40,000ಕ್ಕೆ ವ್ಯಾಪಾರ ಆಯ್ತು. ಅದು ಮೊನ್ನೆ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕುರಿ ಐತಲ್ಲ, ಬೈಕಿಂಗ್ ಕಣದಲ್ಲಿ ಫಸ್ಟ್ ಆಯಿತು. ಆಮ್ಯಾಗೆ ಮತ್ತೆ ನಮ್ಮ ಬೆಳ್ಳುಳ್ಳಿ ಬೈಕಿಂಗ್ ಕಣಕ್ಕೆ ಹಾಕಿದ್ರೆ ಫಸ್ಟ್ ರೌಂಡೇ ಕುರಿ ಓಡೋಯ್ತು. ಮತ್ತು ಇದೇನು ಹಿಂಗಾಯ್ತಲ್ಲ ಅಂತಂದು ಮತ್ತೆ ಅವರು 3 ತಿಂಗಳು ಕುರಿ ಸತತವಾಗಿ ಮೇಯಿಸಿ ಕಣಕ್ಕೆ ಹಾಕಿದ್ರು. ಫಸ್ಟ್ ದಾವಣಗೆರೆ ಕಣ ಫಸ್ಟ್, ಆಮೇಲೆ ಮತ್ತೆ ಬಾಡ ಕಣನೂ ಫಸ್ಟ್. ಕುರಿ ಒಂದೇ ವಾರದಲ್ಲಿ 2 ಕಣ ಫಸ್ಟ್ ಆಯಿತು. ಅದನ್ನು ನಿನ್ನೆ 3,40,000ಕ್ಕೆ ಚಳ್ಳಕೆರೆಯೇ ವ್ಯಾಪಾರ ಮಾಡ್ಕೊಂಡ್ರೆ. ಹಂಗೆ ಕುರಿಗಳು ಇವತ್ತು ಆಡ್ತಾವೆ, ಇವತ್ತು ಓಡ್ತಾವೆ. ದಯವಿಟ್ಟು ಕುರಿಗಳು ಇವತ್ತು ಓಡೋಗ್ಯಾವ ಅಂತಂದು ಕಮ್ಮಿ ರೇಟಿಗೆ ಕೊಡೋದು ಹಂಗೆ ಮತ್ತೆ ಇನ್ನೊಂದು ಏನು ಮಾಡಬೇಡ್ರಿ, ಕಾಯಿರಿ. ಮತ್ತು ನೀವು ನನಗೆ ಕಮೆಂಟ್ ಮಾಡಿದ್ರಿ, ಅಣ್ಣ ನಮ್ಮ ಕುರಿ ಕೆಮ್ತಾ ಇದೆ, ನಮ್ಮ ಕುರಿ ಕೆಮ್ತಾ ಇದೆ, ಅದಕ್ಕೆ ಏನು ಮಾಡ್ಬೇಕಣ್ಣ ಅಂತಂದು. ನೋಡಿರಿ, ಕುರಿ ಏನಾದರೂ ಕೆಮ್ಮಿದರೆ ಅರಶಿನ ಬರುತ್ತಲ್ಲ, ಅರಶಿನ ಕೊಂಬು, ಅರಶಿನ ಕೊಂಬನ್ನ ಕ್ಲೀನಾಗಿ ತೇದ್ಬಿಟ್ಟು ಹಾಲಲ್ಲಿ ಕುದಿಸಿ ಆರಿಸಿ ಒಂದು 3 ಇಲ್ಲ 4 ಸಲ ಒಂದು ವಾರ ಕಂಟಿನ್ಯೂ ಕುಡಿಸ್ರಿ. ಆಲ್ಮೋಸ್ಟ್ ಒಂದು 60ರಿಂದ 70% ಕೆಮ್ಮು ಕಮ್ಮಿ ಆಕೈತಿ. ನಮಗೆ ಗೊತ್ತಿರೋ ಮಾಹಿತಿನ ನಿಮಗೆ ಹೇಳ್ತೀವಿ. ಅದೇ ರೀತಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾರ್ದಾದ್ರೂ ಫೋನ್ ಎತ್ತಿಲ್ಲ ಅಂತಂದರೆ ಯಾರು ಕೂಡ ಬೇಜಾರಾಗಬೇಡ್ರಿ, ಕ್ಷಮೆ ಇರಲಿ ನಮ್ಮ ಕಡೆಯಿಂದ. ನಿಮಗೇನಾದರೂ ವಿಷಯಗಳು ಬೇಕಾದರೆ ನಮಗೆ ಕಮೆಂಟ್ ಮಾಡಿರಿ, ತಿಳಿಸ್ತೀವಿ. ಮತ್ತು ನನ್ನ ಹತ್ರ ಏನು ಕುರಿಗಳು ಒಯ್ತಾ ಇರ್ತೀರಲ್ಲ, ಕಾಲು ಭಯ ನೀಲು ಭಯ ಜ್ವರ ಬಂತಂದರೆ ಅದು ನಮಗೆ ಸಂಬಂಧ ಇಲ್ಲ ಕುರಿಗಳು. ಯಾಕಪ್ಪ ಅಂತಂದರೆ ನಾವು ಒಳ್ಳೆ ಕುರಿಗಳನ್ನೇ ಕೊಟ್ಟಿರ್ತೀವಿ. ಕಾಲು ಭಯದು ನೀಲು ಭಯ ಜ್ವರ ಬಂದು ಕುರಿ ಆಡಲಿಲ್ಲ ಅಂತಂದರೆ ನಾನು ಏನು ಮಾಡೋಕ್ಕೆ ಬರುತ್ತೆ, ನೀವೇ ಹೇಳ್ರಿ, ಹೌದಾ? ಹಾಗಾಗಿ ದಯವಿಟ್ಟು ಕುರಿಗಳನ್ನು ರೆಡಿ ಮಾಡ್ಕೊಳ್ರಿ, ಕಾಯಿರಿ. ಎರಡಲ್ಲಿ ಆಡಿಲ್ಲ ಅಂದರೆ ನಾಲ್ಕಲ್ಲಿ ಆಡುತ್ತೆ, ನಾಲ್ಕಲ್ಲಿ ಆಡಿಲ್ಲ ಅಂದರೆ ಎಂಟಲ್ಲಿ ಆಡುತ್ತೆ. ಹಾಗಾಗಿ ಕಾಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಕುರಿಗಳು ಯಾವುದಾದ್ರೂ ಮನ್ಸಿಗೆ ಬಂದರೆ ಕಾಲ್ ಮಾಡ್ಕೊಳ್ಳಿ, ಮುಟ್ಟಿಸ್ತೀನಿ. ಅದೇ ರೀತಿ ಮತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳು ಕೊಡೋಬಿದ್ರೆ ನಮಗೆ ಕಾಲ್ ಮಾಡ್ಕೊಂಡು ನಮ್ಮ ವಾಟ್ಸಪ್ಪಿಗೆ ಹಾಕ್ರಿ, ನಾವು ತೊಗೊತೀವಿ. ಒಳ್ಳೆ ಕುರಿಗಳಿದ್ರೆ ಹಾಕ್ರಿ. ಸುಮ್ಮನೆ ಹಲ್ಕೆಡಿ ಇರೋವು, ಸಣ್ಣ ಸೈಜ್ ಇರೋವು, ಕುರಿ ಆಡ್ಲಿದ್ದವು ಇಂಥವು ಯಾರು ಹಾಕ್ಬೇಡ್ರಿ. ಯಾಕಪ್ಪ ಅಂತಂದರೆ ನಾವು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೆ ಕುರಿನ ಕೊಡಿಸ್ಬೇಕಾಗತ್ತೆ, ಹೌದಾ? ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳನ್ನು ಇದ್ದರೆ ಹಾಕ್ರಿ. ಅದೇ ರೀತಿ ನಮ್ಮ ವೀಡಿಯೋನ ಕೊನೆ ತನಕ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you so much friends.